ನಮಸ್ತೆ, ನಾನು ಅಕ್ಷತಾ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯಿತಿಯ ಮುಂದೆ ನರೇಗಾ ಕೂಲಿ ಕಾರ್ಮಿಕರಿಂದ ಕೂಲಿ ಕೆಲಸಕ್ಕಾಗಿ ಗ್ರಾಮ ಪಂಚಾಯಿತಿಯ ಮುಂದೆ ಕೆಲಸ ಕೊಡಿ ಕೂಲಿ ಕೊಡಿ ಎಂದು ಕೂಗುತ್ತಾ ಗ್ರಾಕೋಸ್ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಿದರು.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ ಏನೇ ಬರಲಿ, ಏನೇ ಬರಲಿ, ಓಟು ಟ್ಯಾಕ್ಸು ನಮ್ಮದು, ಓಟು ಟ್ಯಾಕ್ಸು ನಮ್ಮದು. ನಡೆಯಂಗಿಲ್ಲ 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 ನಡೆಯಂಗಿಲ್ಲ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ವಿಡಿಯೋ ಕೇಳಿ, ವಿಡಿಯೋ ಕೇಳಿ. ಕಾರ್ಮಿಕರ ಕಾನೂನನ್ನು ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಕಾರ್ಮಿಕರ ಕಾನೂನನ್ನು ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗೆ ಏನೇ ಬರಲೆ, ಏನೇ ಬರಲೆ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಕೆಲಸ ಕೊಡಿ, ಕೂಲಿ ಕೊಡಿ, ಕೆಲಸ ಕೊಡಿ, ಕೂಲಿ ಕೊಡಿ. ಓಟು ಟ್ಯಾಕ್ಸ್ ನಮ್ಮದು, ಓಟು ಟ್ಯಾಕ್ಸ್ ನಮ್ಮದು. ನಡೆಯಂಗಿಲ್ಲ ನಡೆಯಂಗಿಲ್ಲ. ಮಹಿಳೆಯರೆಲ್ಲ ಗುಡುಗಿದರೆ, ಮಹಿಳೆಯರೆಲ್ಲ ಗುಡುಗಿದರೆ. ವಿಡಿಯೋ ಕ್ಯಾರೆ, ವಿಡಿಯೋ ಕ್ಯಾರೆ. ಕಾರ್ಮಿಕರ ಕಾನೂನನ್ನು ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಕಾರ್ಮಿಕರ ಕಾನೂನನ್ನು ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಏನೇ ಬರಲೆ, ಏನೇ ಬರಲೆ.
ಅವ್ರು ಕುಂದಿರ್ತಾರ ಅವ್ರು.
ಕುಂಡ್ರಿ ಕುಂಡ್ರಿ ನೀವು ತಲೆ ಕೆಡ್ಸಂಗಿಲ್ಲ
ನಾವು ನುಗ್ಗಬೇಕು ಈಗ ಒಳಗ.
ಒಳಗೆ ನುಗ್ಗ ರೂಲ್ಸ್ ಇಲ್ರಿ ನಮ್ದು ಕಾನೂನು ಪ್ರಕಾರ ಕೇಳೋದು.
ಕೇಳ್ರಿ ಯಾಕಂದ್ರೆ ನಾವು ಇಲ್ಲಿ ಬಂದು ಕೂತಿರೋದು ಕೆಲ್ಸಕ್ಕೆ ಇದು ಕೆಲಸ ನಮ್ಮ ಹಕ್ಕು, ನಮ್ಮ ನಿಮ್ಮೆಲ್ಲರ ಹಕ್ಕು. ಅದ್ರಾಗ ವಿಶೇಷವಾಗಿ ರಾಜ್ಯ ಸರ್ಕಾರ ಬರಗಾಲ ಅಂತ ಘೋಷಣೆ ಮಾಡೈತಿ ಬರಗಾಲ ಅಂತ ಘೋಷಣೆ ಮಾಡಿ.
ಕೂಡ ಆದ್ರೆ ಹೆಚ್ಚುವರಿ ಆಳ್ ಕೇಳೋದು ಬೇಡ ನಾವು ಸರ್ಕಾರಕ್ಕೆ ಅದನ್ನು ತಂದಿದ್ದೀವಿ ನಮ್ ಬೇಡಿಕೆ ಕಾರ್ಮಿಕರ ಬೇಡಿಕೆ ಏನೈತಿ, ಇಡೀ ರಾಜ್ಯಾದ್ಯಂತ ನಮ್ಗೆ ಇನ್ನೂ ಐವತ್ತು ದಿವಸ ಕೆಲ್ಸ ಬೇಕಂತ ಕೇಳಿವಿ. ಆದ್ರೆ ಅದು ಐವತ್ತು ದಿವಸ ಕೊಡೋದು ಆಮೇಲೆ ನೋಡೋಣ. ಆದ್ರೆ ಇವತ್ತಿನ ಮಟ್ಟಿಗೆ ಬರಗಾಲ ಇದ್ರು ಕೂಡ ಸರ್ಕಾರ ಏನ್ ಹೇಳೈತಿ, ನೀವು ಉದ್ಯೋಗ ಕೆಲಸ ಮಾಡ್ಬೇಕಾದ್ರ ಪ್ರತಿ ಕುಟುಂಬ ಒಂದು ಒಂದು ವರ್ಷಕ್ಕ ನೂರು ದಿವಸ ಕೆಲಸ ಮಾಡ್ಬೇಕಂತ ಕಾನೂನು ಮಾಡೈತಿ. ಆದ್ರ ಇಲ್ಲಿರುವಂತ ಅಧಿಕಾರಿಗಳು ಇರ್ಲಿ ಅಥವಾ ಬೇರೆ ಏನೇ ಯಾರೇ ಇರ್ಲಿ, ನಿಮಗ್ ಕೊಡ್ಬೇಕಾದ ಕೆಲಸ ಕೊಟ್ಟಿಲ್ಲ. ಆ, ಅದು ಕೊಡ್ಬೇಕಾತಂದ್ರ ನಾವ್ ಏನ್ ಮಾಡಬೇಕು ಏನಿಲ್ಲ ಅಂತ ಹೇಳ್ಕೊಂಡು ನಾವ್ ಎಷ್ಟು ಸರಿ ಅವ್ರಿಗೆ ಹೇಳಿದ್ರು ಅವ್ರ ಗಮನಕ್ಕೆ ತಂದ್ರು ಇಲ್ಲಿವರೆಗೂ ಕೆಲ್ಸ ಸಿಕ್ಕಿಲ್ಲ. ಆ, ಇಲ್ಲಿಯಪ್ಪನ ಮೇಲೆ ಗಣಪ, ಗಣಪನ ಮೇಲೆ ಇನ್ನೊಬ್ಬವ, ಅವ್ರ ಕಡೆ ಈಶ್ವರಪ್ಪ ಹಿಂಗ ಒಂದ್ ಬಿಟ್ಟೈತೆ ಅದಕ್ಕ ದಯವಿಟ್ಟು ನಾವು ಕೆಲಸ ಅವ್ರು ಇವತ್ತು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರ ನಾವ್ ಇವತ್ತು ಹೋರಾಟ ಮಾಡಿದ ಪ್ರತಿಫಲ ನಮ್ಗೆ ಸಿಕ್ಕೇ ಸಿಗತ್ತೆ. ಆ ಆ ಈ ಕೆಲಸ ನಮಗ್ ಸಿಗ್ಬೇಕಾತಂದ್ರ ಆಗಿನ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಐದರ ಕಾನೂನು ಮಾಡಿ ಎರಡ್ ಸಾವಿರದ ಎಂಟರಾಗ ನಿಮಗ್ ಕೆಲಸ ತಂದೈತಿ. ಇಲ್ಲಿವರೆಗೂ ಕೆಲಸ ಸಿಕ್ಕಿದ್ದಾರ ಏನೋ ನಿಮ್ಮ ಇಲ್ಲವ ಏನೋ ನಿಮ್ಗ ಯಾರೋ ಬಂದು ಹೇಳಿದ್ರು ನಿಮ್ಗೆ ಅನುಕೂಲ ಆಯ್ತು, ಎರಡ್ ಸ- ಏನೋ ಒಂದ್ ಆರೇಳು ವರ್ಷ ಕೆಲಸ ಮಾಡಕತ್ತಿ. ಆ? ಇವಾಗ ಬರಗಾಲ ಪರಿಸ್ಥಿತಿ ಐತಂದ್ರು ಹುಡುಕ್ಯಾಡ್ಕ್ಯಾಟ್ ನಮ್ಗೆ ಕೆಲಸ ಕೊಡ್ಬೇಕು. ಆ? ಯಾರೋ ನಮ್ಮ ಪಂಚಾಯತ್ ಒಳಗೆ ಇರುವಂತ ಅಧಿಕಾರಿಗಳು ಇವತ್ತು ಕೆಲಸ ಇಲ್ಲ ಅಂತ ಕೈ ಚೆಲ್ಲಿದ್ರೆ ನಾವೆಲ್ಲಿ ಹೋಗೋಣ, ಎಲ್ಲಿ ಹೋಗ್ಬೇಕು ಹೇಳ್ರಿ? ಅದಕ್ಕ ನಾವು ಬಿಸಿಲು ಇರ್ಲಿ ಏನೇ ಇರ್ಲಿ ಕುಂದ್ರೋಣ, ಕುಂತ್ ಕೆಟ್ಟ ಕೆಲಸ ಕೇಳೋಣ. ಆದ್ರ ಅವ್ರೇನೋ ಹೇಳಿದ್ರು, ಬೇರೆ ಬೇರೆ ಕಡೆನೂ ಹೇಳಿದ್ರು, ಸಿ ಅವ್ರ ಅನುಮೋದನೆ ಕೊಟ್ಟಿಲ್ಲ, ಅವ್ರು ಎ ಡಿ ಪಿ ಸಿ ಕೊಟ್ಟಿಲ್ಲ, ಎ ಡಬಲ್ ಇ ಕೊಟ್ಟಿಲ್ಲ, ಅದೆಲ್ಲ ನಮಗ್ ಸಂಬಂಧಪಟ್ಟಿಲ್ಲ. ಅದು ನಮಗ್ ಸಂಬಂಧಪಟ್ಟಿದ್ದು ನಿಮ್ಮ ಬಲಕುಂದಿ ಗ್ರಾಮ ಪಂಚಾಯತಿ. ಅಲ್ಲಿ ಕೆಲಸ ಕೊಡ್ತಾರ ಇಲ್ಲ ಕೇಳೋಣ. ಇಲ್ಲ ಕೆಲಸ ಕೊಡಂಗಿಲ್ಲ ಅಂತಂದ್ರ ಅದಕ್ ಮುಂದೊಂದ್ ದಾರಿ ಐತಿ, ಆ ದಾರಿ ಹೋಗೋಣ ಬೇಡ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ. ಆಮೇಲೆ
ಓಯ್ ಅಣ್ಣ, ಓಯ್, ನೀ ಯಾರು ಕೇಳಕ್ ಬಂದಿ ಏನಂತಾರ? ನೂರು ದಿವಸ ಮುಗಿಲ್ಲ, ನಾವು ಆರು ಸಲ ಹೋಗಿ ಬಂದೀವಿ.
ಯಾರೇ ಮಾತಾಡಿದ್ರು ದಯವಿಟ್ಟು ಅವ್ರ.